ನಮಸ್ತೆ, welcome back my channel. ಇನ್ನು ಮಡಿಕೇರಿ ವ್ಲಾಗ್, ಮಡಿಕೇರಿ ಟ್ರಿಪ್ ಇನ್ನೂ ಮುಗ್ದಿಲ್ಲ. ಇದು ಬಂದು ಕಂಟಿನ್ಯೂ ಟು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ನಾವು ದುಬಾರೆ ಮುಗಿಸ್ಕೊಂಡು ಇವಾಗ ದುಬಾರೆಯಿಂದ ನಾವು ಈಗ ಕುಶಾಲನಗರ ಬರುವಾಗ ಸೊ ಒಳಗಡೆ ಎರಡು ಕಿಲೋಮೀಟ್ರ್ ದೂರ ಇರೋ ಚಕ್ಲಿ ಹೊಳೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಂಗೊತ್ತು ಬೇಸಿಗೆ, ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿದೆ, ಸ್ವಲ್ಪ ನೀರು ಕಮ್ಮಿ ಇರುತ್ತೆ. ಸೊ ಚಕ್ಲಿ ಹೊಳೆ ಇನ್ಸ್ಟಾದಲ್ಲೆಲ್ಲ ನೋಡಿದ್ನಲ್ಲ, ಸೊ ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಇರುತ್ತೆ ಏನು ಥರ ಇರುತ್ತೆ ಅಂತ. ನೀರೇನೋ ತುಂಬಾ ಇತ್ತು. ಸೊ ಇದು ಬಂದು ಡ್ಯಾಮ್, ಕಲ್ಲುಗಳನ್ನೆಲ್ಲ ಹಾಕಿ ಡ್ಯಾಮ್ ಥರ ಕಟ್ಟಿದ್ದಾರೆ. ನೋಡೋಣ ಕ್ಯೂರಿಯಾಸಿಟಿ ನಾವು ಮತ್ತೆ ಚಕ್ಲಿ ಹೊಳೆಗೆ ಹೋದ್ವಿ. ಅಲ್ಲಿ ಸೇತುವೆ ಥರ ಎಲ್ಲ ಇತ್ತು. ಫೋಟೋ ಎಲ್ಲ ತಗೊಳ್ಳಿಕ್ಕೆ ತುಂಬ ಚೆನ್ನಾಗಿತ್ತು. ಫೋಟೋ ಎಲ್ಲ ತೊಗೊಂಡು ಇದು ಮಾಡ್ಕೊಂಡ್ವಿ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿದ್ದು, ಎಲ್ಲಿದೆ ನೋಡಬೇಕು ಅಂತ. ಇದೇ ಬಂದು ಚಕ್ಲಿ ಹೊಳೆ. ಇಲ್ಲಿ ಬಂದು ನೀರೆಲ್ಲ ಸುಮ್ಮ ರೌಂಡಾಗಿ ಚಕ್ಲಿ ಥರ ಬೀಳ್ತಾಯಿದೆ. ನೀರು ಕಮ್ಮಿ ಇದೆ ಇವಾಗ, ಸೊ ಹಾಗಾಗಿ ಬೀಳ್ತಾಯಿಲ್ಲ. ಮಳೆ ಟೈಮಲ್ಲಿ ಬಂದರೆ ನಿಮಗೆ ನೋಡಲಿಕ್ಕಂತೂ ಕಣ್ಣಿಗೆ ರೋಮಾಂಚನ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಪ್ಲೇಸು. ಸ್ವಲ್ಪ ನಾವು ಹೋಗಿದ್ದ ಟೈಮು ಕೂಡ ಬಿಸಿಲಿತ್ತು. ಸೊ ಬಟ್ ಆದರೂ ಕೂಡ ನೋಡಲಿಕ್ಕೆ ಇಷ್ಟ ಆಯಿತು. ನನಗೂ ಅನ್ನಿಸ್ತು ಮಳೆ ಟೈಮಲ್ಲಿ ಬರಬೇಕು ಅಂತ ಅನ್ನಿಸ್ತು. ಇಲ್ಲ ನನಗಿದು ಬ ಬಲ್ಮುರಿ ಎಡ್ಮುರಿ ಫೀಲ್ ಕೊಡುತ್ತೆ, ಯಾಕೆಂದರೆ ಅಲ್ಲೂ ಕೂಡ ಹಾಗೆ ಇರೋದು. ಅದಾದಮೇಲೆ ನೆಕ್ಸ್ಟ್ ನಾವು ಚಕ್ಲಿ ಹೊಳೆ ಮುಗಿಸ್ಕೊಂಡು ಗೋಲ್ಡನ್ ಟೆಂಪಲ್ ಹೋಗೋಣ ಅಂತ ಹೋದ್ವಿ. ಕುಶಾಲನಗರದಿಂದ ಗೋಲ್ಡನ್ ಟೆಂಪಲ್ ಬಂದು ಫೋರ್ ಕಿಲೋಮೀಟರ್ ಆಗುತ್ತೆ. ಸೊ ದುಬಾರೆ ಬಂದ್ಬಿಟ್ಟು ಸೆವೆಂಟೀನ್ ಇದೆ. ಸೊ ಚಕ್ಲಿ ಹೊಳೆ on the way two kilometres ಆಗುತ್ತೆ. ಇದು ಬಂದು ಕುಶಾಲನಗರ ಇಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಸೊ ಹಾಗಾಗಿ ಗೋಲ್ಡನ್ ಟೆಂಪಲ್ಗೆ ಬಂದ್ವಿ. ಗೋಲ್ಡನ್ ಟೆಂಪಲ್ ನಾನು ಸುಮಾರು ಐದು ಸಲ ನೋಡಿದ್ದೀನಿ. ಅಮ್ಮ ಅಪ್ಪ ನೋಡಿರಲಿಲ್ಲ, ಮತ್ತು ಅಕ್ಕ ಕೂಡ ನೋಡಿರಲಿಲ್ಲ, ಅವ್ರನ್ನ ಕರ್ಕೊಂಡು ಬಂದ್ವಿ. ಚೆನ್ನಾಗಿತ್ತು. ಇಲ್ಲಿ ದೀಪಗಳನ್ನ ಹಚ್ಚಿ ಇಟ್ಟಿದ್ದರು. ಮತ್ತು ಆ ಒ ದೇವಸ್ಥಾನ ಅಂದರೆ ಒಳಗಡೆ ಎಂಟ್ರಿ ಆದಾಗ ಏನೋ ಒಂಥರ ಪಾಸಿಟಿವ್ ಫೀಲು, ಕೂತ್ಕೊಂಡು ಧ್ಯಾನ ಮಾಡೋಣ ಅಂತ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಎಲ್ಲ ಮಾಡಿಕೊಂಡು ಸುತ್ತಮುತ್ತ ಯಾವ್ಯಾವ ಪ್ಲೇ ಮಂದಿರಗಳಿದೆ ಅವನ್ನೆಲ್ಲ ನೋಡೋಣ ಅಂತ ನೋಡ್ಕೊಂಬಂದೆ. ಹಾಗೆ ಇದನ್ನು ಒಂದು ಶಾರ್ಟಾಗಿ ಒಳಗಡೆ ವೀಡಿಯೋ ಮಾಡ್ಕೊಂಡಿದ್ದು. ಸೊ ಫಸ್ಟೆಲ್ಲ ವೀಡಿಯೋ ಮಾಡಲಿಕ್ಕೆ ಅಬ್ಜೆಕ್ಷನ್ ಇತ್ತು, ಬಟ್ ಈ ಟೈಮಲ್ಲಿನೋ ವೀಡಿಯೋಗೆಲ್ಲ ಪರ್ಮಿಷನ್ ಕೊಟ್ಟಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಅಟ್ಲೀಸ್ಟ್ ವ್ಯೂವರ್ಸ್ಗೂ ಕೂಡ ನಾವು ತೋರಿಸ್ಬೋದಲ್ಲ ಅಂತ. ನನಗೇನು ಜಾಸ್ತಿ ವ್ಯೂವರ್ಸ್ ಇನ್ನೂ ಶುರುವಾಗಿಲ್ಲ, ಅಟ್ಲೀಸ್ಟ್ ನೋಡೋ ವ್ಯೂವರ್ಸ್ಗಾದರೂ ನೋಡಲಿ. ಸೊ ಅವ್ರಿಗೂ ಹೋಗದೇ ಇದ್ದರೂ ಕೂಡ ನೋಡೋ ಅವಕಾಶ ಸಿಗಲಿ ಅನ್ನೋ ಒಂದು ಕಾರಣ ಅಷ್ಟೇ. ಇದು ಬಂದು ತೇರು ಎಲ್ಲ ಬಂದು ಗೋಲ್ಡನ್ ಟೆಂಪಲ್ ಅಂತಾರೆ, ಎಲ್ಲ ಗೋಲ್ಡ್ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ನಾನು ನಾನು ಗೋಲ್ಡ್ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಿಮ್ಮ ಏನು ನಿಮ್ಗೇನು ಅನಿಸುತ್ತೆ ಅದನ್ನು ನನಗೆ ಕಮೆಂಟ್ ಮಾಡಿ. ಸೊ ಇದೆಲ್ಲ ಆದಮೇಲೆ ಇಲ್ಲಿ ಬಂದು ಒಂದು ಮಾಡ್ಯೂಲ್ ಮಾಡಿಟ್ಟಿದ್ರು. ಸೊ ನಾನು ನೋಡಿರಲಿಲ್ಲ, ಸಡನ್ನಾಗಿ ನನ್ನ ತಮ್ಮ ಕರೆದ, ಮತ್ತು ವಾಪಸ್ ಹೋಗ್ಬಿಟ್ಟು ನೋಡಿದ್ದು. ಚೆನ್ನಾಗಿದೆ ಇದು ಒಂಥರ. ಪ್ರತಿಯೊಂದು ಈಗ ಅವ್ರದ್ದು ಮನೆಗಳ್ದು ಯಾವ ಥರ ಇದೆ, ಅವ್ರದ್ದು ಏನಿದೆ ಅಂತೆಲ್ಲ ಬಿಟ್ಟು ಮಾಡ್ಯೂಲ್ನ ರೆಡಿ ಮಾಡಿ ಈ ಥರ ಶೇಪಲ್ಲಿ ಮಾಡಿದ್ದಾರೆ. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಸೊ ಬಂದೆ. ಚೆನ್ನಾಗಿತ್ತು ನೋಡಲಿಕ್ಕೆ. ಸೊ ಈ ಟೂರಿಸ್ಟ್ ಪ್ಲೇ ಇದು ಬಂದು ಟೆಂಪಲ್ಲು, ಬಟ್ ಇದನ್ನು ಟೂರಿಸ್ಟ್ ಪ್ಲೇಸ್ ಥರ ಆಗೋಗಿದೆ. ಸೊ ಅವರ ರೀತಿ ರಿವಾಜುಗಳೆಲ್ಲ ತುಂಬ ಚೆನ್ನಾಗಿತ್ತು. ಇಷ್ಟೇ ನನ್ನ video. Thank you for watching.